ಹಲೋ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ವಿಡಿಯೋದಲ್ಲಿ ನಾನು ವಿಶೇಷ ಅಂತಂದ್ರೆ ನಾಟಿ ಕೋಳಿ ಸಾಕೋರು ಇಲ್ಲ ನಾಟಿ ಕೋಳಿ ಸಾಕ್ಬೇಕು ಅಂತಿರೋರು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅಂದ್ರೆ ಇವಾಗ ಹೊಸ ಫಾರಂ ಮಾಡ್ತಿರೋರು, ಅಂದ್ರೆ ಹೊಸ ಫಾರಂ ಮಾಡೋರು ಏನ್ ಮಾಡ್ತೀರಾ ಅಂದ್ರೆ ಮರಿತವಿಂದ ಸಾಕ್ಬೇಕಾ ಇಲ್ಲ ಅಂದ್ರೆ ದೊಡ್ಡ ಕೋಳಿಗಳಿಂದ ಸಾಕ್ಬೇಕಾ, ಮತ್ತೆ ನಿಮ್ಗೆ ಫಾರಮ್ದು ಐಡಿಯಾಗಳಿರಲ್ಲ. ಅಂದ್ರೆ ಈ ತರ ಏನೋ ಒಂದು ಶೆಡ್ ಇರುತ್ತೆ, ಶೆಡ್ ಒಳಗಡೆ ಕೋಳಿ ಬಿಟ್ಕೊಂಡ್ರೆ ಸಾಕು, ಈ ತರ ಒಂದಷ್ಟು ಥಾಟ್ಗಳಿರುತ್ತೆ. ಅಂದ್ರೆ ಇದ್ರ ಬಗ್ಗೆ ಏನಪ್ಪಾ ಅಂತಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಯೂಟ್ಯೂಬಲ್ಲಿ ನೋಡ್ಕೊಂಡಿರ್ತಾರೆ, ಯೂಟ್ಯೂಬಲ್ಲಿ ಲಕ್ಷ ಸಂಪಾದನೆ ಮಾಡ್ಬೋದು, ಇದ್ರಲ್ಲಿ ದಿನಕ್ಕೆ ಇಷ್ಟು ಲಕ್ಷ ಸಂಪಾದನೆ ಮಾಡಿ ತಿಂಗಳಿಗೆ 2 ಲಕ್ಷದಿಂದ 3 ಲಕ್ಷ ಸಂಪಾದನೆ ಮಾಡ್ಬೋದು, ಮತ್ತೆ ಈ ತರ ಎಲ್ಲ ಅನ್ಕೊಂಡಿರ್ತೀರ. ಅವ್ರಿಗೋಸ್ಕರ ವಿಡಿಯೋ. ಬಟ್ ಎಲ್ಲೂ ವಿಡಿಯೋ ನೋಡಿ ನಿಮ್ ಫಾರಂ ಮಾಡ್ತೀವಿ ಅಂತಂದ್ರೆ ಮಾಡಕ್ ಹೋಗ್ಬಿಡಿ. ಯಾಕಂತಂದ್ರೆ ಒಂದು ತಿಂಗ್ಳಿಗೆ 1 ಲಕ್ಷ ಇದ್ರಲ್ಲಿ ಸಂಪಾದನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಬಟ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಫಸ್ಟ್ ಕಲ್ಕೆ, ಅಂದ್ರೆ ಅದ್ರಲ್ಲಿ ಯಾವ ತರ ರೋಗ ಬಂದ್ರೆ ಯಾವ ತರ ಮೆಡಿಸಿನ್ ಹಾಕ್ಬೇಕು, ಮತ್ತೆ ಯಾವ ತರ ವ್ಯಾಕ್ಸಿನ್ ಹಾಕ್ಬೇಕು, ಮತ್ತೆ ಯಾವ ತರ ಅದನ್ನ ಕೇರ್ ಮಾಡ್ಬೇಕು, ಪ್ರತಿಯೊಂದು ತಿಳ್ಕೊಬೇಕು ಅಂದ್ರೆ ನಿಮ್ಗೆ ಒಂದ್ ವರ್ಷ ಬೇಕೇ ಬೇಕು. ಅಂದ್ರೆ ಒಂದ್ ವರ್ಷ ಯಾಕೆ ಬೇಕು ಅಂತಂದ್ರೆ ಅದನ್ನ ನೀವು ನೀಟಾಗಿ ವ್ಯಾಕ್ಸಿನೇಷನ್ಸ್ ಹೇಗೆ, ಮೇವು ಹೇಗೆ, ಮತ್ತೆ ಅದಕ್ಕೆ ಯಾವ ತರ ನಾವ್ ಏನ್ ಬೆನಿಫಿಟ್ ಕೊಡ್ಬೇಕು ಅದೆಲ್ಲ ನೀವು ಪ್ರತಿಯೊಂದು ತಿಳ್ಕೊಂಡಿರ್ಬೇಕಾಗುತ್ತೆ. ಆ ತಿಳ್ಕೊಂಡಾದ್ಮೇಲೆ ನೀವು ಮಾಡಿದ್ರೆ ನಾಟಿ ಕೋಳಿ ಫಾರ್ಮಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಅದನ್ನ ಬಿಟ್ಬಿಟ್ಟು ಇವತ್ತು ಒಂದೇ ದಿನ ಆದ ತಕ್ಷಣನೇ ಇವತ್ತು ಹಾಕಿದ್ದೀರಾ ಇನ್ನೊಂದು 6 ತಿಂಗಳಲ್ಲೇ ದುಡ್ಡು ಬಂದ್ಬಿಡ್ಬೇಕು ಅಂದ್ರೆ ಅದು ಇಷ್ಟು ಈಸಿ ಕೆಲಸ ಅಲ್ವೇ ಅಲ್ಲ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಪ್ಯೂರ್ ನಾಟಿಲಿ ನಿಮ್ಗೆ 17 18 ಮೊಟ್ಟೆ ಅಷ್ಟೇ ಇಕ್ಕೋದು, ಅದರಿಂದ ಆಚೆಗೆ ಕಾವು ಕೂತ್ಕೊಳ್ಳುತ್ತೆ ಕೋಳಿ. ಆ ಕಾವು ಕೂತ್ಕೊಂಡಾಗ ಅದನ್ನ ನೀವು ನೀಟಾಗಿ ನೋಡ್ಕೊಂಡು ಅದನ್ನ ಕಾವು ಕೂತ್ಕೊಂಡಾಗ ಎಲ್ಲ ಮರಿ ಕುಣಿಸ್ಕೋತೀನಿ ಅಂದ್ರೆ ಕುಂಟಿಸ್ಕೋಬೋದು, ಇಲ್ಲ ಅಂತಂದ್ರೆ ಅದನ್ನ ಸೈಡ್ಗಿಟ್ಟು ಅದೊಂದು ಐದಾರು ದಿನದಿಂದ ಆಚೆ ಬರೋವರೆಗೂ ನೀವು ಕಾಯ್ಬೇಕಾಗುತ್ತೆ. ಆ ಥರ ಮಾಡಿ. ಅಂದ್ರೆ ಇವಾಗ ಏನ್ ಮಾಡಿ ಅಂತಂದ್ರೆ ಹೊಸ ಫಾರಂ ಮಾಡೋರು ಒಂದು 30 ಕೋಳಿ ತೊಗೊಂಡಿದ್ರೆ ನೀವು ಅದ್ರಲ್ಲಿ ಮರಿ ಮಾಡಿಸೋದು. ಅಂದ್ರೆ ಮರಿ ಮಾಡಿಸೋದು ಅಂತಂದ್ರೆ ಒಂದರಲ್ಲಿ 5 ಕೋಳಿ ಕಾವು ಬಂತು ಅಂದ್ರೆ 5 ಕೋಳಿನೂ ಕಾವು ಕುಣಿಸಿ ಕಾವಲ್ಲಿ ಮರಿ ಮಾಡಿಸ್ಕೊಳ್ಳೋದು. ಇಲ್ಲ ಅಂತಂದ್ರೆ ಕೆಲವ್ರು ಏನ್ ಮಾಡ್ತಾರೆ, ಒಂದು ಇಂಕ್ಯುಬೇಟರ್ ಇಟ್ಕೊಂಡಿರ್ತಾರೆ. ಇಂಕ್ಯುಬೇಟರ್ಗೂ ಮತ್ತೆ ಕೋಳಿ ಮರಿ ಮೊಟ್ಟೆ ಮಾಡೋದಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ಈ ಕೋಳಿ ಅಂದ್ರೆ ಒಂದ್ ತಿಂಗಳು ಅಂದ್ರೆ ಒಂದರಿಂದ ಒಂದ್ 3 ತಿಂಗಳು ಮರಿ ಸಾಕ್ಲೇಬೇಕು. ಅದು 3 ತಿಂಗಳು ಸಾಕೋರ್ಗು ಅದು ಮೊಟ್ಟೆ ಬರಲ್ಲ ಮತ್ತೆ ಏನು ಬರಲ್ಲ. ಇಂಕ್ಯುಬೇಟರ್ ಏನಪ್ಪಾ ಅಂತಂದ್ರೆ ಸಡನ್ಲಿ 20 ದಿನ ಮೊಟ್ಟೆ ಇಕ್ಕಾದ್ಮೇಲೆ ನೀವು ಬಲ್ಪಲ್ಲಿ ಬೇಕಾದ್ರೆ ಬಿಟ್ಕೊಬೋದು, ಇಲ್ಲಾಂದ್ರೆ ಕೋಳಿ ಹತ್ರ ಕಾವು ಕೊಡ್ತೀವಿ ಅಂದ್ರೆ ಒಂದ್ ತಿಂಗಳು ಕೊಟ್ರೆ ಸಾಕೋದಕ್ಕೆ. ಆ ಒಂದು ತಿಂಗಳಲ್ಲಿ ನೀವು ಹೆಂಗ್ ಬೇಕಾದ್ರೂ ಅದ್ ಮರಿನ ಸಾಕ್ಬೋದು. ನಿಮ್ ಮರಿ ಡೆವಲಪ್ ಆಗಿರುತ್ತೆ, ಮರಿ ಹೆಂಗ್ ಬೇಕಾದ್ರೂ ಹಂಗ್ ಸಾಕ್ಬೋದು. ಮತ್ತೆ ಅದು ನಿಮ್ ಮರಿ ಹೇಳ್ದಂಗೆಲ್ಲ ಆಟ ಆಡ್ಕೊಂಡ್ ಬಂದಿರುತ್ತೆ. ಅದಕ್ಕೂ ಇದಕ್ಕೆ ಏನಪ್ಪಾ ಅಂತಂದ್ರೆ ಬೇಗ ದುಡ್ಡು ಮಾಡೋರು ಅಂದ್ರೆ ಇಂಕ್ಯುಬೇಟರ್ ಮಾಡ್ಕೊಂಡಿರ್ತಾರೆ, ಬೇಗ ಲೇಟಾಗಿ ಮಾಡ್ತೀವಿ ಅಂತಂದ್ರೆ ಕೋಳಿ ಮಾಡ್ಕೊಂಡಿರ್ತಾರೆ. ಇಷ್ಟೇ ಡಿಫ್ರೆನ್ಸ್, ಇನ್ನೇನೋ ಡಿಫ್ರೆನ್ಸ್ ಇರಲ್ಲ. ಮತ್ತೆ ಬೇಗ ಬೇಗ ತಿಂಗಳಲ್ಲೇ ಅಂದ್ರೆ ಹೇಳ್ತಾ ಇದೀರಲ್ಲ 2 ಲಕ್ಷ ಸಂಪಾದನೆ ಮಾಡೋದು, 3 ಲಕ್ಷ ಸಂಪಾದನೆ ಮಾಡೋದು, ಇದು ಬೇಗ ಆಗಲ್ಲ. 6 ತಿಂಗಳಿಂದ ಒಂದ್ ವರ್ಷ ಕಾಪಾಡ್ಲೇಬೇಕಾಗುತ್ತೆ, ಬರೋ ರೋಗ ಎಲ್ಲ ತಿಳ್ಕೊಬೇಕಾಗುತ್ತೆ. ಅಂದ್ರೆ ಇನ್ನೊಂದೇನಪ್ಪ ಇಂಪಾರ್ಟೆಂಟು ಅಂತಂದ್ರೆ ನೀವು ಪ್ರತಿಯೊಬ್ರು ರೋಗಗಳ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ಅಂದ್ರೆ ರೋಗಗಳು ಯಾವ ತರ ಮೆಡಿಸಿನ್ ಹಾಕೋಬೇಕು, ರೋಗ ಬರ್ದೇ ಇರೋ ಥರ ಯಾವ ತರ ಮೆಡಿಸಿನ್ ಹಾಕೊಂಡಿರ್ಬೇಕು, ಪ್ರತಿಯೊಂದು ಕಂಪ್ಲೀಟ್ ಆಗಿ ತಿಳ್ಕೊಂಡ್ರೆ ಮಾತ್ರ ನೀವು ಇದನ್ನ ಸಕ್ಸಸ್ ಆಗಕ್ ಸಾಧ್ಯ. ನೀವು ರೋಗಗಳ ಬಗ್ಗೆ ತಿಳ್ಕೊಳ್ದಿರಾ, ಈಗ ಒಂದು 30-40 ಒಳಗಡೆ ಇತ್ತು ಅಂದ್ರೆ ನಾಟಿ ಕೋಳಿಗೆ ರೋಗ ಇರಲ್ಲ ಅಂತಾನೆ ಅನ್ಕೊಂಡಿರ್ತಾರೆ. ನಾನು ಸ್ಟಾರ್ಟಿಂಗ್ ಫಾರಂ ಮಾಡಿದಾಗ ಹಂಗೆ ಅನ್ಕೊಂಡಿದ್ದು, ರೋಗಗಳಿರಲ್ಲ, ಇದು ನಾಟಿ ಪ್ಯೂರ್ ನಾಟಿಗೆ ರೋಗ ಬರಲ್ಲ ಅಂತಾನೆ ಅನ್ಕೊಂಡಿದ್ದು. ನಿಮ್ಗೆ 30 ಮೇಲಿತ್ತು ಅಂದ್ರೆ ಕಡ್ಡಾಯವಾಗಿ ರೋಗ ಬರುತ್ತೆ. ನೀವು ವ್ಯಾಕ್ಸಿನ್ ಮಾಡಿರಿ, ವ್ಯಾಕ್ಸಿನ್ ಮಾಡದೇ ಇದ್ರು ನಿಮ್ಗೆ ರೋಗ ಕಡ್ಡಾಯವಾಗಿ ಬರುತ್ತೆ. ಅವಾಗ ಏನಪ್ಪಾ ಅಂತಂದ್ರೆ ಆಂಟಿಬಯೋಟಿಕ್ ಪೌಡರ್ಸು ಮತ್ತೆ ಆಲ್ಬುಮರು ಇಲ್ಲ TC powder ಇಲ್ಲ ಲೆಕ್ಸಿನು ಈ ತರ ಪೌಡ್ರುಗಳು ಬರುತ್ತೆ. ಈ ಪೌಡ್ರುಗಳನ್ನ ಹಾಕ್ತಾ ಇರ್ಬೇಕಾಗುತ್ತೆ. ಆ ತರ ಹಾಕಿದ್ರೆ ಮಾತ್ರ ನೀವು ಒಂದ್ ಸ್ವಲ್ಪ ಅದರಿಂದ ಅಂದ್ರೆ ಈಗ ರೋಗದಿಂದ ನೀವು ಪ್ರತಿಯೊಂದನ್ನು ನೀಟಾಗಿ ನೋಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಅಂತಂದ್ರೆ ನಿಮ್ಗೆ ರೋಗಗಳು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮತ್ತೆ ಈಗ ಒಂದು ಸ್ಟಾರ್ಟಿಂಗ್ ಮಾಡೋರು ಏನಪ್ಪಾ ಅಂತಂದ್ರೆ 30 ಕೋಳಿ ಸಾಕೊಂಡಿರಿ. ಫಸ್ಟ್ 30 ಕೋಳಿಯಿಂದ ಅದನ್ನೇ ಕುಂಟ್ರಸ್ಕೊ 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 ಬಂದ್ರು ಒಂದ್ ವರ್ಷ ಲೇಟ್ ಆಗ್ಬೋದು. ಅದೇ ಕುಣಿಸ್ಕೊ ಕುಣಿಸ್ಕೊ ಕುಣಿಸ್ಕೊಂಡು ನೀವು ಕಾವು ಕುಣಿಸ್ಕೊಂಡು ಮರಿ ಮಾಡಿಸ್ಕೊ ಹೋಯ್ತಾ ಇದ್ರೆ ನಿಮ್ಗೆ ಕಂಟಿನ್ಯೂ ಆಗಿ ಒಂದಷ್ಟು ಅಂದ್ರೆ ತಿಂಗ್ಳಿಗೆ ಒಂದ್ 5 ಕೋಳಿ ಕೂತ್ಕೊಂಡ್ರು ನಿಮ್ಗೆ ಅಂದ್ರು ನಾವು ಆರಾಮಾಗಿ ಒಂದು 3 ತಿಂಗಳ, 4 ತಿಂಗಳ ಒಂದು 300-400 ಮರಿ ಆರಾಮಾಗಿ ಇಳಿಸ್ಕೋಬೋದು ಕೋಳಿ ಬೇಕು ಅಂದ್ರೆ. ನಿಮಗೆ ಇಂಕ್ಯುಬೇಟರ್ ಟ್ರೈ ಮಾಡ್ತೀನಿ ಅಂದ್ರೆ ಅದು ನಿಮ್ಮ ಚಾಯ್ಸು. ಅದ್ರದ್ದು ಇದ್ರದ್ದು ಏನು ಸಮಸ್ಯೆ ಆಗಲ್ಲ, ನೀವು ಸಾಕೋಬೋದು. ಅದು ಬೇಡ ಅಂತಂದಿತ್ತು ಅಂತಂದ್ರೆ ನೀವು ಮರಿಗಳೆಲ್ಲಾದ್ರು ತಂದ್ಕೊಂಡಿದ್ರ, ತರಿಸ್ಕೊಂಡಿದ್ರೆ ಅವರು ಪೂರ್ತಿ ನಿಮಗೆ ಡೀಟೇಲ್ ಆಗಿ ಹೇಳ್ತಾರ. ನೀವು ಎಷ್ಟು ಮರಿ ತಗೊಂಡೋಗಿದ್ರ, ಅದಕ್ಕೆ ಔಷಧಿ ಬಗ್ಗೆ, ಮೆಡಿಸಿನ್ ಬಗ್ಗೆ ಏನೇ ಇದ್ರೂ ಮರಿ ಕೊಟ್ಟವರು ಪ್ರತಿಯೊಂದು ನಿಮ್ಗೆ ಕೇರ್ ಮಾಡಬೇಕು. ಆ ಥರ ಇತ್ತಾ ಮರಿ ತೊಗೊಳ್ಳಿ ಫ್ರೆಂಡ್ಸ್. ಅಷ್ಟು ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಬೆನಿಫಿಟ್ ಆಗಲಿ ಮತ್ತು ಇದರಲ್ಲಿ ಒಂದೇ ದಿನ ದುಡ್ಡು ಮಾಡೋದಾಗಲಿ ಯಾವುದೂ ಇರಲ್ಲ. ರೋಗ ಲಕ್ಷಣದ ಬಗ್ಗೆ ತಿಳ್ಕೊಳ್ಳಿ, ಆಮೇಲೆ ನಾಟಿ ಕೋಳಿ ಫಾರಮ್ ಕಂಪ್ಲೀಟಾಗಿ ಅಲ್ಲೇ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀವು ಮಾಡಿ ಫ್ರೆಂಡ್ಸ್. ಮಾಡೋರು ಆ ಥರ ಎಕ್ಸ್ಪೀರಿಯನ್ಸ್ ಆಗೋರ್ಗು ಮಾಡ್ಬೋದು ಫ್ರೆಂಡ್ಸ್, ಇನ್ನೇನಿಲ್ಲ ಅದರಲ್ಲಿ.